ಪ್ರಕಾಶ್, ಆ ಕಡೆ ನೋಡಿ ಪುಟ್ಟ.
ಕೈ ಬಿಡ್ರಿ.
ಅವರು.
ಈ ಕಡೆ ನೋಡ.
ಕೆಲಸ ಕಡಿಮೆ ಸರ್, ಬಿಹಾರಿ ಅವ್ರು ಬಂದ್ರಿಂದ ಕೆಲಸ ಕಡಿಮೆ ಸರ್.
ಓಕೆ ಓಕೆ, ನಡಿ.
ಸೈಡ್ ಬನ್ರಿ.
ಬನ್ನಿ ಬನ್ನಿ, ಒಬ್ಬರೊಬ್ಬರಾಗಿ ಬನ್ನಿ.
ಮೂರ್ತಿ ಸರ್, ಒಂಚೂರು ಹಿಂದೆ. ಮೂರ್ತಿ ಸರ್, ಒಂಚೂರು ಹಿಂದೆ.
ಏ ಸಮೀರ್ ಅಂಕಲ್, ಕರೆಕ್ಟ್ ಆಗೈತೆ.
ಇರಿ ಇರಿ, ಶ್ರೀಪಾಲ್, ಒಂಚೂರು ಈ ಕಡೆ.
ಹಾಂ.
ರಾಜ್ಯ KPCC ಅಂದರೆ KPCC ಅಸಂಘಟಿತ ಕಾರ್ಮಿಕ ವಿಭಾಗ ವಿಶೇಷವಾಗಿ ಇದು ಬಂದು ನಮ್ಮ BJP ಸರ್ಕಾರದಲ್ಲಾಗಲಿ ಇನ್ನೊಂದು ಸರ್ಕಾರದಲ್ಲಾಗಲಿ ಯಾವುದರಲ್ಲೂ ಇಲ್ಲ. ನಮ್ಮ ಕಾಂಗ್ರೆಸ್ನಲ್ಲಿ ವಿಶೇಷವಾಗಿ ಇದೊಂದು ಟೀಮ್ ಮಾಡಿದ್ದಾರೆ. ಈ ಟೀಮಲ್ಲಿ ನಮ್ಮ ರಾಜ್ಯಕ್ಕೆ ಇವರೇ ಉಪಾಧ್ಯಕ್ಷರು ಸುನೀಲ್ ನಾಯಕ್ ಅಂತ, ನಂದು ಕಾರ್ಯದರ್ಶಿ ಪೋಸ್ಟು ಸ್ಟೇಟಲ್ಲೇ. ಸೊ ನಾವೆಲ್ಲ ಸೇರಿ ಇವತ್ತಿನ ದಿನ ಈ ಕೂಲಿ ಕಾರ್ಮಿಕರದು ಅಂದರೆ Mysuru labours association, loaders and loaders association, ಈ ಲೋಡರ್ಸ್ ಅಸೋಸಿಯೇಷನ್ಗೆ ನಾವೇ ಮುಂದೆ ನಿಂತು ಏನೇನು ಮಾಡಬೇಕು, ಒಂದು ಕಚೇರಿ ಮಾಡಿ ಮತ್ತೊಂದು ಅಲ್ಲಿ ಕೂಲಿ ಕಾರ್ಮಿಕರಿಗೆ ಇವತ್ತು ವಿಶೇಷ ದಿನ ಆದ್ದರಿಂದ ಅವರಿಗೆ ಬಟ್ಟೆಗಳು, ವಸ್ತ್ರಗಳನ್ನ ಕೊಡಬೇಕು ಒಂದು 40 ಜನಕ್ಕೆ ಅಂತ ತೀರ್ಮಾನ ಮಾಡಿ, ಒಂದು ಅಂಗವಿಕಲ ಮಗು, ಆ ಮಗು ಅದ್ರದ್ದು ಒಂದು ವಿದ್ಯಾವಂತ ಬುದ್ಧಿವಂತಿಕೆ ನೋಡಿ ನಮಗೆ ಭಾಳ ಸಂತೋಷ ಆಯಿತು. ಹಾಗಾಗಿ ನಮ್ಮ ಕಾರ್ಯಕರ್ತರು ಎಲ್ಲ ಸೇರ್ಕೊಂಡು ಆ ಮಗುಗೆ ಏನಾದರೂ ಒಂದು ವಾಹನ ಕೊಡಿಸ್ಬೇಕು ಅಂತೇಳಿ ಸ್ಕೂಲ್ಗೆ ಓಡಾಡಲಿಕ್ಕೆ ಅಂದರೆ ಕಾಲೇಜ್ಗೆ ಓಡಾಡಲಿಕ್ಕೆ ವಿಪರೀತ ತೊಂದರೆ ಇತ್ತು. ಅದು 3 ತಿಂಗಳ ಹಿಂದೆ ನಮ್ಗೆ ಹೇಳ್ಕೊಂಡಿತ್ತು. ನಾವು ಇದನ್ನು ಸರ್ಕಾರದ ಮುಖಾಂತರ ಹೋಗೋದು ಬೇಡ, ವೈಯಕ್ತಿಕವಾಗಿ ಮಾಡೋಣ ಅಂತ ತೀರ್ಮಾನ ತಗೊಂಡು ಆ ಮಗುಗೆ ಒಂದು ವಾಹನ ಕೊಡೋಣ ಈ ವಿಶೇಷವಾದ ದಿನ ಅಂತೇಳಿ ಇವತ್ತು ಲೋಡರ್ಸ್ ಅಸೋಸಿಯೇಷನ್ ಇನಾಗ್ರೇಷನ್ನು ನಮ್ಮ ಲಕ್ಷ್ಮಣ್ ಸಾಹೇಬರು ಮತ್ತು ಮೂರ್ತಿ ಸಾಹೇಬರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಇವತ್ತು ಇನಾಗ್ರೇಷನ್ ಮಾಡೋದಲ್ದೇ ಆ ಮಗುಗೆ ಮತ್ತೆ ಸಮವಸ್ತ್ರಗಳನ್ನ ಕೊಡುವಂಥ ವಿಚಾರವಾಗಿ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದು, ಇದು ತುಂಬ ಯಶಸ್ವಿಯಾಗಿದೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ. ಹಾಗಾಗಿ ಇನ್ನು ಮುಂದೆ ನಾನು ಕೇಳ್ಕೊಳ್ಳೋದು ಏನು ಅಂತಂದರೆ, ಇದೇ ರೀತಿ ಈ ರೀತಿ ಯಾವ ಸರ್ಕಾರದಲ್ಲೂ ಇಲ್ಲ, ನಮ್ಮ ಸರ್ಕಾರದಲ್ಲಿ ವಿಶೇಷವಾಗಿ ಈ ಟೀಮ್ನ ಮಾಡಿರೋವಂಥದ್ದು. ಇದು ಲೋಡರ್ಸ್ಗೆ, ಕೂಲಿ ಕಾರ್ಮಿಕರಿಗೆ ಅಂತಲೇ ಮಾಡಿರೋದ್ರಿಂದ ಇದನ್ನು ನಾವೆಲ್ಲ ಸೇರಿ ಇಂಥದ್ದು ಡೆವಲಪ್ಮೆಂಟ್ಗಳು ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಈಗ ಆಲ್ರೆಡಿ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀವಿ, ಲಕ್ಷ್ಮಣ್ ಸಾಹೇಬರು ಮಾತಾಡಿದ್ದಾರೆ, DK ಹತ್ರನೂ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಇವರಿಗೆಲ್ಲ ನಿವೇಶನಗಳಾಗ್ಬೋದು, ಇನ್ನೊಂದಾಗ್ಬೋದು, ಇವೆಲ್ಲ ಕೊಡ್ಸೋಣ ಅನ್ನೋ ಉದ್ದೇಶದಿಂದ. ಆ ಮಗು ನೋಡಿ ನಂಗೆ ಭಾಳ ಹೊಟ್ಟೆ ಉರಿದು ಬಿಡ್ತವೆ. ಯಾಕೆಂದರೆ ಅದು ದಿನ ಓಡಾಡಬೇಕಾದ್ರೆ ಬಸ್ನಲ್ಲಿ ಓಡಾಡಬೇಕು, ಆ ಎರಡು ಕೈ ಎರಡು ಕಾಲು ಅಂಗವಿಕಲ ಆಗಿದೆ. ಹಾಗಾಗಿ ಆ ಮಗು ಓಡಾಡೋಕ್ಕಾಗಲ್ಲ, ನಮ್ಮ ಕಣ್ಣಲ್ಲೇ ನೋಡಿ ತುಂಬ ಬೇಜಾರಾಯಿತು. ಹಾಗಾಗಿ ನಾವೆಲ್ಲ ತೀರ್ಮಾನ ಮಾಡಿ ಇವತ್ತೊಂದು ವಾಹನ ಕೊಟ್ಟು ಏನೇನು ಮಾಡಬೇಕು ಕೂಲಿ ಕಾರ್ಮಿಕರಿಗೆ ಅದನ್ನು ಮಾಡಿದ್ದೀವಿ.
ಇವತ್ತು ಏನು ನಮ್ಮ ಶ್ರೀಪಾಲ್ ಅವರು ಹಾಗೂ ಲಾರಿ ಅಸೋಸಿಯೇಷನ್ ಕಡೆಯಿಂದ ಇವತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ಒಂದು ಹ್ಯಾಂಡಿಕ್ಯಾಪ್ ಹುಡುಗನಿಗೆ ಒಂದು ಸ್ಕೂಟರ್ನ ಗಿಫ್ಟ್ ಮಾಡಿದ್ದಾರೆ. ತುಂಬ ಭಾಳ ಒಂದು ಸಮಾಜಮುಖಿ ಕೆಲಸದಲ್ಲಿ ಶ್ರೀಪಾಲ್ ಅವರು ಅವಾಗವಾಗ ಮಾಡ್ತಾ ಇರ್ತಾರೆ. ಅವ್ರಿಗೆ ನಮ್ಮ ಒಂದು ಪಾರ್ಟಿಲಿರೋದು ನಮ್ಮ ಹೆಮ್ಮೆ ಅಂತ ನಮಗೆ ಅನಿಸುತ್ತೆ. ಹಾಗೆ ಕೂಡ ಅವ್ರಿಗೆ ಭಗವಂತ ಅವರ ಫ್ಯಾಮಿಲಿಗೆ ಚೆನ್ನಾಗಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಫಸ್ಟು ದೇವರಲ್ಲಿ ಪ್ರಾರ್ಥಿಸ್ತಾ, ಆಮೇಲೆ ಇವತ್ತು ಏನು ನಮ್ಮ ಕಾರ್ಮಿಕರಿಗೆ ಇವತ್ತು ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಇದೊಂದು ಒಳ್ಳೆಯ ಒಂದು ಐತಿಹಾಸಿಕ ಕೆಲಸ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಕಾರ್ಮಿಕರ ಬೇಡಿಕೆ ಸುಮಾರಿದೆ. ಸುಮಾರು ನಾವು ಶ್ರೀಪಾಲು ಅವರೆಲ್ಲ ಸೇರಿಕೊಂಡು ಸುಮಾರು ಕಡೆ ಈಗ ಎಲ್ಲೆಲ್ಲಿ ಕಾರ್ಮಿಕರಿಗೆ ಶೋಷಣೆ ಆಗುತ್ತೆ, ಆಲ್ಮೋಸ್ಟ್ ನಮ್ಮ ಕೈಲಾಗಿದ್ದು ಪ್ರಯತ್ನ ಪಟ್ಟು ಪ್ರಾಬ್ಲಮ್ಸ್ನ ಸಾರ್ಟ್ಔಟ್ ಮಾಡಿದ್ದೀವಿ. ಮುಂದೆನೂ ನಮ್ಮ ಜೀವ ಇರೋ ತನಕ ಮಾಡ್ತಾ ಇರ್ತೀವಿ. ಎಲ್ಲದಕ್ಕೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೇಳೋಕ್ಕೆ ಇಷ್ಟ.
ಖುಷಿ ಆಗ್ತಾಯಿದೆ ಅಣ್ಣ, ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣಕರ್ತರು ಶ್ರೀಪಾಲ್ ಅಂಕಲು, ಹಾಗೆ ನಮ್ಮ ರಮೇಶ್ ಅಂಕಲು. ಅವ್ರಿಗೆ ತುಂಬ ದೇವರು ಒಳ್ಳೇದು ಮಾಡಲಿ. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಹೇಳಿದ್ದು ಒಂದು ತಿಂಗ್ಳಿಗೇನೆ ಅವರು ಗಾಡಿ, ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲಪ್ಪ, ನೀನು ಹೋದಾಗ ನಾನು ಹೆಲ್ಪ್ ಮಾಡ್ತೀನಿ, ನೀನು ಗಾಡಿ ಕೊಡಿಸ್ತೀನಿ ಅಂತ ಹೇಳಿ ಕೊಡಿಸಿದ್ದೀರ ಅಣ್ಣ. ತುಂಬ ಖುಷಿ ಆಗ್ತಾಯಿದೆ ಅಣ್ಣ.
ಏನು ಓದ್ತಾ ಇದ್ದೀರಾ ನೀವು?
ನಾವು ಫೈನಲ್ ಇಯರ್ ಡಿಪ್ಲೊಮೊ ಅಣ್ಣ.
ಏನಾರ ಅವಶ್ಯಕತೆ ಇದೆ?
ಆ ಅವಶ್ಯಕತೆ ಇದೆ ಅಂತ ಅಪ್ಲಿಕೇಶನ್ ಹಾಕಿ ನಾನು ಮಾಡ್ಕೊಡ್ತೀನಪ್ಪ ಅಂತ ಹೇಳ್ಬಿಟ್ಟು ಮಾಡ್ಕೊಟ್ಟಿದ್ದಾರೆ ಅಂಕಲ್. ಅವ್ರದ್ದು ಉಪಕಾರ ನಾನು ಯಾವತ್ತೂ ಮರೆಯಲ್ಲ, ಅವ್ರಿಗೂ ಸುಧಾ ಮರೆಯಲ್ಲ ಅಂಕಲ್.
ಮುಂದೆ ಏನಾಗಬೇಕು ಅಂತ ಅನ್ಕೊಂಡಿದ್ದೀರಾ?
ಮುಂದೆ ಇವಾಗ ಡಿಪ್ಲೊಮೊ ಮಾಡ್ತಾಯಿದ್ದೀನಿ, ನೋಡೋಣ. ಈಗ ಇಂಜಿನಿಯರ್ ಆಗಬೇಕು ಅಂದ್ಕೊಂಡಿದ್ದೀನಿ.